ಈ ಜಗತ್ತಿನಲ್ಲಿ ಅತ್ಯಂತ ಭಾರವಾದ ವಸ್ತು ಯಾವುದೆಂದರೆ ನಮ್ಮ ಕೈಯಲ್ಲಿ ನಾವು ಏನನ್ನು ಹೊತ್ತುಕೊಳ್ಳುತ್ತೇವೆಯೋ ಅದು ಅಲ್ಲ. ಬದಲಾಗಿ ನಮ್ಮ ಹೃದಯದಲ್ಲಿ ನಾವು ಏನನ್ನು ಹೊತ್ತುಕೊಳ್ಳುತ್ತೇವೆಯೋ ಅದೇ ಭಾರವಾದ ವಸ್ತು. ನಾವು ಅದನ್ನು ಬಿಟ್ಟುಕೊಟ್ಟ ಕ್ಷಣ ಎಲ್ಲವೂ ಹಗುರವಾದಂತೆ ಭಾಸವಾಗುತ್ತದೆ. ಒಮ್ಮೆ ಒಂದು ಶಾಂತವಾದ ಮಠದಲ್ಲಿ ಒಬ್ಬ ಯುವ ಸನ್ಯಾಸಿ ವಾಸಿಸುತ್ತಿದ್ದ. ಅವನ ಸುತ್ತಮುತ್ತ ಶಾಂತಿಯಿಂದ ಸುತ್ತುವರೆದಿದ್ದರೂ ಅವನ ಹೃದಯವು ನೋವಿನ ನೆನಪುಗಳಿಂದ ತುಂಬಿತ್ತು. ಕೌಟುಂಬಿಕ ಘರ್ಷಣೆಗಳು, ಬಾಲ್ಯದ ಹೋರಾಟಗಳು ಮತ್ತು ಅವನ ಮನಸ್ಸನ್ನು ಬಿಡಲು ನಿರಾಕರಿಸಿದ ನಿರಾಶೆಗಳು. ಸುತ್ತಮುತ್ತಲಿನ ಪರಿಸರ ಎಷ್ಟೇ ಶಾಂತವಾಗಿದ್ದರೂ ಅವನಿಗೆ ಯಾವಾಗಲೂ ಏನೋ ಸರಿಯಿಲ್ಲ ಎಂದು ಅನಿಸುತ್ತಿತ್ತು. ಅವನು ಎಲ್ಲೆಡೆ ಸಮಸ್ಯೆಗಳನ್ನು ನೋಡಿದನು. ಅವನ ಮನಸ್ಸು ಅಂತ್ಯವಿಲ್ಲದ ಅತಿಯಾದ ಆಲೋಚನೆಯಲ್ಲಿ ಸಿಲುಕಿಕೊಂಡಿತ್ತು. ಸರಳ ಕ್ಷಣಗಳನ್ನು ಸಹ ಅವು ಸಂಕೀರ್ಣವಾದ ಕ್ಷಣಗಳಾಗಿ ಪರಿವರ್ತಿಸಿತು. ಈ ಭಾರವನ್ನು ಹೊರಲು ಸಾಧ್ಯವಾಗದೆ ಅವನು ಒಂದು ದಿನ ತನ್ನ ಗುರುಗಳ ಬಳಿಗೆ ಹೋದನು. ಗುರುಗಳೇ, ನಾನು ದಣಿದಿದ್ದೇನೆ. ನನ್ನ ಭೂತಕಾಲವು ನನ್ನನ್ನು ಕಾಡುತ್ತಿದೆ. ನಾನು ಎಲ್ಲದರ ಬಗ್ಗೆಯೂ ಯೋಚಿಸುತ್ತಲೇ ಇರುತ್ತೇನೆ. ಬಹಳ ಹಿಂದೆಯೇ ನಡೆದ ವಿಷಯಗಳು ಮತ್ತು ಈಗ ನಡೆಯುತ್ತಿರುವ ವಿಷಯಗಳಿಂದ ನನಗೆ ಶಾಂತಿ ಸಿಗುತ್ತಿಲ್ಲ. ನಾನು ಏನು ಮಾಡಲಿ ಎಂದು ಅವನು ಗುರುಗಳ ಬಳಿ ಕೇಳಿದನು. ಗುರುಗಳು ಸೌಮ್ಯವಾಗಿ ಮುಗುಳ್ನಗುತ್ತಾ, ನನ್ನ ಜೊತೆ ಬಾ ಎಂದರು. ಗುರುಗಳು ಆ ಯುವ ಸನ್ಯಾಸಿಯನ್ನು ಮಠದ ಹೊರಗೆ ಕರೆದೊಯ್ದು ದೂರದ ಬೆಟ್ಟದ ಕಡೆಗೆ ತೋರಿಸಿದರು. ಬೆಟ್ಟದ ಮೇಲಿರುವ ಆ ಸಣ್ಣ ಗುಡಿಸಿಲಿನಲ್ಲಿ ಅತ್ಯಂತ ಹಿರಿಯರಾದ ವೃದ್ಧ ಸನ್ಯಾಸಿಯೊಬ್ಬರು ವಾಸಿಸುತ್ತಿದ್ದಾರೆ. ಅವರು ವರ್ಷಗಳ ಹಿಂದೆಯೇ ಶಾಂತಿಯಿಂದ ಧ್ಯಾನ ಮಾಡಲು ಈ ಮಠವನ್ನು ತೊರೆದರು. ನೀನು ಹುಡುಕುತ್ತಿರುವ ಉತ್ತರವನ್ನು ಅವರು ನಿನಗೆ ನೀಡುತ್ತಾರೆ ಎಂದು ಗುರುಗಳು ಶಿಷ್ಯನಿಗೆ ಹೇಳಿದರು. ಪರಿಹಾರಕ್ಕಾಗಿ ಹಾತೊರೆಯುತ್ತಿದ್ದ ಯುವ ಸನ್ಯಾಸಿ, ನಾನು ಈಗಲೇ ಹೋಗಬಹುದೇ, ನನ್ನಿಂದ ಇನ್ನೂ ಕಾಯಲು ಸಾಧ್ಯವಿಲ್ಲ ಎಂದು ಕೇಳಿದನು. ಗುರುಗಳು ತಲೆಯಾಡಿಸಿದರು ಮತ್ತು ಯುವ ಸನ್ಯಾಸಿ ತಕ್ಷಣವೇ ಹೊರಟನು. ಅವನು ಮಠದ ಬೆಟ್ಟವನ್ನು ಇಳಿದು ದೂರದ ಪರ್ವತದ ಕಡೆಗೆ ಪ್ರಯಾಣವನ್ನು ಪ್ರಾರಂಭಿಸಿದ. ದೀರ್ಘವಾದ ಮತ್ತು ದಣಿದ ಆರೋಹಣದ ನಂತರ ಅವನು ಅಂತಿಮವಾಗಿ ವೃದ್ಧ ಸನ್ಯಾಸಿಯ ಗುಡಿಸಲನ್ನು ತಲುಪಿದನು. ವೃದ್ಧ ಗುರುಗಳು ಧ್ಯಾನದಲ್ಲಿ ಆಳವಾಗಿದ್ದರು. ಯುವ ಸನ್ಯಾಸಿ ತಾಳ್ಮೆಯಿಂದ ಕಾಯುತ್ತಿದ್ದನು. ವೃದ್ಧ ಸನ್ಯಾಸಿ ಕಣ್ಣು ತೆರೆದಾಗ ಯುವ ಸನ್ಯಾಸಿ ನಮಸ್ಕರಿಸಿ, ಗುರುಗಳೇ, ದಯವಿಟ್ಟು ನನಗೆ ಸಹಾಯ ಮಾಡಿ. ನನ್ನ ಮನಸ್ಸು ನೋವಿನ ನೆನಪುಗಳಿಂದ ತುಂಬಿದೆ. ನಾನು ನನ್ನ ಹಿಂದಿನದನ್ನು ಮರೆಯಲು ಸಾಧ್ಯವಾಗುತ್ತಿಲ್ಲ. ಇದು ಪ್ರತಿ ಕ್ಷಣವೂ ನನ್ನನ್ನು ಕಾಡುತ್ತದೆ. ನಾನು ಈ ದುಃಖದಿಂದ ಮುಕ್ತನಾಗಲು ಬಯಸುತ್ತೇನೆ ಎಂದು ಹೇಳಿದನು. ವೃದ್ಧ ಸನ್ಯಾಸಿಗಳು ದಯೆಯಿಂದ ಮುಗುಳ್ನಗುತ್ತಾ, ನಾನು ನಿನಗೆ ಉತ್ತರ ಕೊಡುತ್ತೇನೆ. ಆದರೆ ಮೊದಲು ನಮ್ಮ ಮಧ್ಯಾಹ್ನದ ಊಟಕ್ಕೆ ಕೆಳಗಿನ ಹಳ್ಳಿಗೆ ಹೋಗೋಣ. ಅಲ್ಲಿರುವ ಶಿಷ್ಯನೊಬ್ಬ ನಮ್ಮನ್ನು ಆಹ್ವಾನಿಸಿದ್ದಾನೆ ಎಂದರು. ಯುವ ಸನ್ಯಾಸಿ ಭರವಸೆಯಿಂದ ಒಪ್ಪಿಕೊಂಡನು. ಅವರು ಹೊರಡಲು ಸಿದ್ಧರಾಗುತ್ತಿದ್ದಂತೆ ವೃದ್ಧ ಸನ್ಯಾಸಿ ಒಂದು ದೊಡ್ಡ ಭಾರವಾದ ಕಲ್ಲನ್ನು ಎತ್ತಿಕೊಂಡು ಯುವ ಸನ್ಯಾಸಿಯ ಮುಂದೆ ಇಟ್ಟರು. ಇದನ್ನು ಎತ್ತಿಕೋ ಎಂದು ಅವರು ಹೇಳಿದರು. ಯುವ ಸನ್ಯಾಸಿ ಹಿಂಜರಿದನು, ಆದರೆ ಗುರುಗಳ ಆಜ್ಞೆಯನ್ನು ಪಾಲಿಸಿದನು. ಅವನು ಭಾರವಾದ ಬಂಡೆಯನ್ನು ಭುಜದ ಮೇಲೆ ಎತ್ತಿ ವೃದ್ಧ ಸನ್ಯಾಸಿಯನ್ನು ಹಿಂಬಾಲಿಸಿದನು.
ಪರ್ವತದ ಕೆಳಗೆ ದಾರಿ ಕಡಿದಾಗಿತ್ತು. ಮೊದಲಿಗೆ ಆ ಬಂಡೆಗೆ ಆಳವಾದ ಅರ್ಥವಿದೆ ಎಂದು ಅವನು ನಂಬಿದ್ದನು. ಆದ್ದರಿಂದ ಅವನು ಅದನ್ನು ದೃಢನಿಶ್ಚಯದಿಂದ ಸಾಗಿಸಿದನು. ಆದರೆ ಶೀಘ್ರದಲ್ಲೇ ಅವನ ತೋಳುಗಳು ನೋಯಲು ಪ್ರಾರಂಭಿಸಿದವು, ಅವನ ಕಾಲುಗಳು ನಡುಗಿದವು ಮತ್ತು ಅವನ ಮುಖದ ಮೇಲೆ ಬೆವರು ಸುರಿಯಿತು. ಭಾರವು ಅವನನ್ನು ನಿಧಾನಗೊಳಿಸಿತು ಮತ್ತು ಅವನು ತನ್ನ ಸಮತೋಲನವನ್ನು ಕಾಯ್ದುಕೊಳ್ಳಲು ಹೆಣಗಾಡಿದನು. ಏತನ್ಮಧ್ಯೆ ವೃದ್ಧ ಸನ್ಯಾಸಿಗಳು ಯಾವುದೇ ಹೊರೆಯಿಲ್ಲದೆ ಸರಾಗವಾಗಿ ಮುಂದೆ ನಡೆದರು. ಆ ಯುವ ಸನ್ಯಾಸಿ ಬಂಡೆಯನ್ನು ಬೀಳಿಸಲು ಬಯಸಿದನು. ಆದರೆ ಅವನು ಯೋಚಿಸಿದನು, ಇದು ನನ್ನ ಪಾಠದ ಭಾಗವಾಗಿರಬಹುದು, ನಾನು ಅದನ್ನು ಸಹಿಸಿಕೊಳ್ಳಬೇಕು ಎಂದು. ಅವನು ಪ್ರತಿ ಹೆಜ್ಜೆಯಲ್ಲೂ ಹೆಚ್ಚು ಬಳಲುತ್ತಾ ಮುಂದುವರಿಯುತ್ತಿದ್ದನು. ಅವರು ಪರ್ವತದ ಬುಡವನ್ನು ತಲುಪುವ ಹೊತ್ತಿಗೆ ಅವನು ಸಂಪೂರ್ಣವಾಗಿ ದಣಿದಿದ್ದನು. ಅವನ ಇಡೀ ದೇಹವು ನೋವುಂಟು ಮಾಡಿತು ಮತ್ತು ಅವನು ಕಷ್ಟದಿಂದ ನಿಲ್ಲಲು ಸಾಧ್ಯವಾಗಲಿಲ್ಲ. ಅವನ ಆಶ್ಚರ್ಯಕ್ಕೆ ಮರದ ಕೆಳಗೆ ಶಾಂತವಾಗಿ ನಗುತ್ತಾ ಕುಳಿತಿದ್ದ ವೃದ್ಧ ಸನ್ಯಾಸಿಯನ್ನು ಅವನು ನೋಡಿದನು. ಉಸಿರುಗಟ್ಟಿಸುತ್ತಾ ಯುವ ಸನ್ಯಾಸಿ ಕೇಳಿದನು, ಗುರುಗಳೇ, ನೀವು ಯಾಕೆ ನಗುತ್ತಿದ್ದೀರಿ? ನಾನು ನೋವಿನಲ್ಲಿ ಬಳಲುತ್ತಿದ್ದೇನೆ. ಈ ಬಂಡೆ ನನ್ನ ಪ್ರಯಾಣವನ್ನು ದುಸ್ತರಗೊಳಿಸಿತು. ದಯವಿಟ್ಟು ಇದರ ಪಾಠವೇನು ಎಂಬುದನ್ನು ಹೇಳಿ ಎಂದನು. ವೃದ್ಧ ಸನ್ಯಾಸಿ ಮೃದುವಾಗಿ, ನಿನ್ನ ಪ್ರಯಾಣ ಹೇಗಿತ್ತು ಎಂದು ಕೇಳಿದರು. ಯುವ ಸನ್ಯಾಸಿ ಉತ್ತರಿಸಿದನು, ಅದು ಭಯಾನಕವಾಗಿತ್ತು ಗುರುಗಳೇ, ಕಲ್ಲು ತುಂಬಾ ಭಾರವಾಗಿತ್ತು, ಅದು ಎಲ್ಲವನ್ನೂ ಸಹ ಕಷ್ಟಕರವಾಗಿಸಿತು ಎಂದನು. ವೃದ್ಧ ಸನ್ಯಾಸಿ ತಲೆಯಾಡಿಸಿ, ಹಾಗಾದರೆ ನೀನು ಆ ಬಂಡೆಯನ್ನು ಏಕೆ ಬೀಳಿಸಲಿಲ್ಲ ಎಂದು ಕೇಳಿದರು. ಯುವ ಸನ್ಯಾಸಿ ಆಶ್ಚರ್ಯಕ್ಕೊಳಗಾದನು. ಆದರೆ ಗುರುಗಳೇ, ನೀವು ಅದನ್ನು ಹೊತ್ತುಕೊಳ್ಳಲು ಹೇಳಿದ್ದೀರಿ ಅಲ್ಲವೇ ಎಂದನು. ವೃದ್ಧ ಸನ್ಯಾಸಿ ಮತ್ತೆ ಮುಗುಳ್ನಕ್ಕರು, ನಾನು ಅದನ್ನು ಎತ್ತಿಕೊಳ್ಳಲು ಹೇಳಿದೆ. ಆದರೆ ನೀನು ಅದನ್ನು ಸಂಪೂರ್ಣ ಪ್ರಯಾಣದುದ್ದಕ್ಕೂ ಹೊತ್ತುಕೊಂಡು ಹೋಗಬೇಕೆಂದು ನಾನು ಎಂದಿಗೂ ಹೇಳಲಿಲ್ಲ. ನೀನು ಅದನ್ನು ಯಾವಾಗ ಬೇಕಾದರೂ ಬೀಳಿಸಬಹುದಿತ್ತು. ಆದರೆ ಅದು ಅಗತ್ಯ ಎಂದು ನಂಬಿ ನೀನು ಅದನ್ನು ಪ್ರಯಾಣದುದ್ದಕ್ಕೂ ಹೊತ್ತುಕೊಂಡು ಕಷ್ಟವನ್ನೇ ಆರಿಸಿಕೊಂಡೆ ಎಂದು ಗುರುಗಳು ಉತ್ತರಿಸಿದರು. ಆ ಕ್ಷಣದಲ್ಲಿ ಯುವ ಸನ್ಯಾಸಿಗೆ ಅರ್ಥವಾಯಿತು. ವೃದ್ಧ ಸನ್ಯಾಸಿ ತಮ್ಮ ಮಾತನ್ನು ಮುಂದುವರಿಸುತ್ತಾ, ಈ ಪ್ರಯಾಣವು ನಿನ್ನ ಜೀವನದಂತಿದೆ. ಬಂಡೆಯು ನಿನ್ನ ಭೂತಕಾಲ, ನಿನ್ನ ನೋವಿನ ನೆನಪುಗಳು, ವಿಷಾದಗಳು ಮತ್ತು ಚಿಂತೆಗಳು. ನೀನು ಅವುಗಳನ್ನು ಬಹಳ ಸಮಯದಿಂದ ಹೊತ್ತುಕೊಂಡು ಬಂದಿರುವೆ ಮತ್ತು ನಿನ್ನ ಜೀವನವನ್ನು ಅಗತ್ಯಕ್ಕಿಂತ ಹೆಚ್ಚು ಕಠಿಣಗೊಳಿಸಿಕೊಂಡಿರುವೆ. ಆದರೆ ಈ ಬಂಡೆಯಂತೆಯೇ ನೀನು ಅವುಗಳನ್ನು ಯಾವುದೇ ಸಮಯದಲ್ಲಿ ಬಿಟ್ಟುಬಿಡಬಹುದು. ನೀನು ಅವುಗಳನ್ನು ಬಿಟ್ಟುಕೊಟ್ಟ ಕ್ಷಣವೇ ನಿನ್ನ ಮನಸ್ಸು ಹಗುರವಾಗುತ್ತದೆ ಮತ್ತು ನೀನು ಈ ಚಿಂತೆಯಿಂದ ಮುಕ್ತವಾಗುತ್ತೀಯ. ಯುವ ಸನ್ಯಾಸಿಯ ಕಣ್ಣುಗಳಲ್ಲಿ ನೀರು ತುಂಬಿತು. ಅವನು ತಕ್ಷಣ ಬಂಡೆಯನ್ನು ಬೀಳಿಸಿದನು. ಅದು ನೆಲಕ್ಕೆ ಅಪ್ಪಳಿಸುತ್ತಿದ್ದಂತೆ ಅವನಿಗೆ ವಿಚಿತ್ರವಾದ ನಿರಾಳತೆ ಅನಿಸಿತು. ಅವನ ಭುಜಗಳಿಂದ ಮಾತ್ರವಲ್ಲ, ಅವನ ಆತ್ಮದಿಂದ ಒಂದು ದೊಡ್ಡ ಭಾರ ಇಳಿದಂತೆ ಅವನಿಗೆ ನಿರಾಳತೆಯ ಅನುಭವವಾಯಿತು.
ವೃದ್ಧ ಸನ್ಯಾಸಿ ಅವನ ಭುಜದ ಮೇಲೆ ಕೈಯಿಟ್ಟು ಹೇಳಿದರು, ಭೂತಕಾಲ ಕಳೆದುಹೋಗಿದೆ. ಅದನ್ನು ಜೀವಂತವಾಗಿಡುವ ಏಕೈಕ ವಿಷಯವೆಂದರೆ ನೀನೇ. ಆ ದಿನ ಯುವ ಸನ್ಯಾಸಿ ತನ್ನ ಜೀವನದ ಶ್ರೇಷ್ಠ ಪಾಠವನ್ನು ಕಲಿತನು. ಸ್ವಾತಂತ್ರ್ಯವು ಹಿಡಿದಿಟ್ಟುಕೊಳ್ಳುವುದರಿಂದಲ್ಲ, ಬದಲಾಗಿ ಬಿಟ್ಟುಬಿಡುವುದರಿಂದ ಬರುತ್ತದೆ. ನಾವು ನಮ್ಮ ಕಳೆದು ಹೋದ ದಿನಗಳ ಭಾರವನ್ನು, ನಮ್ಮ ವಿಷಾದ, ನೋವು ಮತ್ತು ನಿರಾಶೆಗಳನ್ನು ಹೊರುತ್ತೇವೆ. ಆದರೆ ಅವುಗಳನ್ನು ಬಿಡುಗಡೆ ಮಾಡುವ ಶಕ್ತಿ ನಮ್ಮ ಬಳಿಯೇ ಇದೆ ಎಂದು ನಾವು ಎಂದಿಗೂ ಅರಿತುಕೊಳ್ಳುವುದಿಲ್ಲ. ಆ ಯುವ ಸನ್ಯಾಸಿ ಬಂಡೆಯೊಂದಿಗೆ ಹೋರಾಡಿದಂತೆಯೇ ನಾವು ಕೂಡ ನಮ್ಮ ಹೊರೆಗಳೊಂದಿಗೆ ಹೋರಾಡುತ್ತೇವೆ. ನಾವು ಅವುಗಳನ್ನು ಶಾಶ್ವತವಾಗಿ ಹೊರಬೇಕು ಎಂದು ನಾವು ಭಾವಿಸುತ್ತೇವೆ. ಆದರೆ ಸತ್ಯವೇನೆಂದರೆ, ನಾವು ಅದನ್ನು ಹಿಡಿದಿಟ್ಟುಕೊಂಡರೆ ಮಾತ್ರ ನಮ್ಮ ಮೇಲೆ ಅದರ ಪ್ರಭಾವ ಇರುತ್ತದೆ. ನಾವು ನಮ್ಮ ಹೊರೆಗಳನ್ನು ಬಿಡಲು ನಿರ್ಧರಿಸಿದ ಕ್ಷಣ ನಾವು ನಮ್ಮನ್ನು ದುಃಖದಿಂದ ಮುಕ್ತಗೊಳಿಸಿಕೊಳ್ಳುತ್ತೇವೆ. ನಮಗೆ ಇನ್ನೂ ಅವಶ್ಯಕವಿಲ್ಲದ ವಿಷಯಗಳಿಗೆ ಅಂಟಿಕೊಳ್ಳುವುದನ್ನು ನಿಲ್ಲಿಸಿದಾಗ ಜೀವನವು ಹಗುರವಾಗುತ್ತದೆ, ಸುಲಭವಾಗುತ್ತದೆ ಮತ್ತು ಹೆಚ್ಚು ಸುಂದರವಾಗುತ್ತದೆ.